ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತೊಂದು ಹೊಸ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡ್ರಿ. ಆರೇ ಆರು ನಿಮಿಷ ವಿಡಿಯೋ ಅದ ರೀ ಫ್ರೆಂಡ್ಸ. ತುಂಬಾ ಟೇಸ್ಟಿಯಾಗಿರೋ ಹಬ್ಬದಲ್ಲಂತೂ ಎಲ್ಲರೂ ನಮ್ಮ ಉತ್ತರ ಕರ್ನಾಟಕದ ಸೈಡು ಈ ರೆಸಿಪಿ ಮಾಡ್ತಾರಂತ ಅನ್ಕೋತೀನಿ. ಉತ್ತರ ಕರ್ನಾಟಕದವರಾದರೆ ಆಗಿದ್ದರೆ ಅಥವಾ ನೀವು ಕೂಡ ಈ ರೀತಿ ರೆಸಿಪಿ ಮಾಡ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡ್ರಿ. ಹಾಗೆ ಈ ರೀತಿ ನೀವು ಕೂಡ ಒಮ್ಮೆ ಮಾಡಿ ನೋಡಿ ಫ್ರೆಂಡ್ಸ. ನಾನು ಹೆಸರನ್ನ ತೊಗೊಂಡಿದ್ದೀನಿ ರೀ, ಒಂದು ಕೆ ಜಿ ಆಗೋಷ್ಟು ಹೆಸರು. ಹೆಸರನ್ನ ಈ ರೀತಿ ಕಲರ್ ಚೇಂಜ್ ಆಗೋ ತನಕ ಮೀಡಿಯಮ್ ಉರಿ ಇಟ್ಕೊಂಡು ಹುರ್ಕೋಬೇಕ್ರಿ ಫ್ರೆಂಡ್ಸ. ಭಾಳ ದಿನಗಳ ನಂತರ ಈ ವಿಡಿಯೋ ನಿಮ್ಗೆ ತಲುಪ್ತಾ ಇದೆ ಫ್ರೆಂಡ್ಸ. ಯಾಕಂದ್ರೆ ಭಾಳಷ್ಟು ದಿನಗಳಾಯಿತು ಈ ರೆಸಿಪಿನ ಮಾಡಿ, ಆದರೆ ವಿಡಿಯೋ ಅಪ್ಲೋಡ್ ಮಾಡೋದೇ ನಾನು ಮರ್ತೇ ಬಿಟ್ಟಿದ್ದೆ. ಆದರೆ ಇವತ್ತು ಯಾವುದೇ ನನಗೆ ವಿಡಿಯೋ ಇರಲಿಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ. ಅದ್ರ ಸಲುವಾಗಿ ಇವತ್ತು ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ಈ ರೀತಿ ಹೆಸರನ್ನ ಹುರ್ಕೋತಾ ಇದ್ದೀನಿ. ಹಾಗೆ ಇನ್ನೂ ಒಂದು ಸ್ವಲ್ಪ ಅದಾವ್ರಿ, ಹಾಗೆ ಕಡಾಯಿದೊಳಗೆ ಕೂಡ ಹಾಕ್ಕೊಂಡು ನಾನು ಹುರ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ. ತುಂಬಾ ಯೂಸ್ ಆಗುತ್ತೆ ಹೆಸರಂತ್ರ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಾಳ ಕಡಿ ತಿನ್ಬೇಕು ನೋಡ್ರಿ. ಕಾಳಿನ ಪಲ್ಯ ಅಥವಾ ಕಾಳಿಂದ ಈ ರೀತಿ ಏನಾದರೂ ಹೆಸರು ಕಾಳಿಂದು ಏನಾದರೂ ಈ ರೀತಿ ರೆಸಿಪಿನ ಮಾಡ್ಕೊಂಡು ತಿಂದ್ರಂತೂ ಇನ್ನೂ ಟೇಸ್ಟ್ ಆಗಿರುತ್ತೆ. ಉರಿ ಮಾತ್ರ ಮೀಡಿಯಮ್ ಉರಿ ಇಟ್ಕೊಂಡು ಹುರ್ಕೋಬೇಕು ನೋಡ್ರಿ. ಇನ್ನೊಂದು ಸಾರಿ ಹೇಳ್ತೀನಿ, ಯಾಕಂದ್ರೆ ಅರ್ಜೆಂಟ್ ಮಾಡಿಕೊಂಡು ನಾವು ಗ್ಯಾಸ್ ಫ್ಲೇಮ್ನ ಜಾಸ್ತಿ ಇಟ್ಕೊಂಡೇವಂದ್ರೆ ಒಳಗಿನ ಬೇಳೆ ಕರೆಕ್ಟಾಗಿ ಬೆಂದಿರಲ್ಲ, ಟೇಸ್ಟು ಮಸ್ತ್ ಬರಂಗಿಲ್ಲ ರೀ, ಅಂದ್ರೆ ಚಲೋ ಬರಂಗಿಲ್ಲ. ಅದ್ರ ಸಲುವಾಗಿ ಮೀಡಿಯಮ್ ಉರಿ ಇಟ್ಕೊಂಡೆ ಹುರ್ಕೊಂಡು ನೋಡಿರಿ. ಒಂದು ಹತ್ತು ನಿಮಿಷ ಆರಕ್ಕೆ ಬಿಟ್ಕೊಂಡಿದ್ದಾರೆ ಫ್ರೆಂಡ್ಸ. ಇದನ್ನು ನಾನೀಗ ಮಿಕ್ಸಿಗೆ ಹಾಕ್ಕೊಂಡು ಬೇಳೆ ಮಾಡ್ಕೋತೀನಿ ರೀ. ಯಾಕಂದ್ರೆ ನಮ್ಮ ಕಡೆ ಹಳ್ಳಿ ಕಡೆ ಅದರೆಲ್ಲ ಬೀಸಕಲ್ಲಿಂದ ಬೇಳೆನ ಮಾಡ್ತಿದ್ರು ನಮ್ಮ ಅವ್ವರೇ ನಾವು ಸಣ್ಣವರಿದ್ದಾಗ. ಈ ರೀತಿ ಹೆಸರನ್ನ ಹುರ್ಕೊಂಡು ಬೀಸಕಲ್ಲಾಗ ಬೀಸ್ ಅಂದರೆ ಒಡೆದ್ರಿ ಫ್ರೆಂಡ್ಸ. ಬೇಳೆ ಒಡೆದ್ರಂದ್ರೆ ಮೇಗಿಂದೆಲ್ಲ ಸಿಪ್ಪೆ ಹೋಗ್ತೈತ್ರಿ. ಆ ರೀತಿ ಮಾಡ್ತಿದ್ರಿ. ಇಲ್ಲಿ ನಮ್ಮ ಕಡೆ ಬೀಸಕಲ್ಲದು ಏನಿಲ್ಲ ಫ್ರೆಂಡ್ಸ. ಅದ್ರ ಸಲುವಾಗಿ ನಾನು ಈ ರೀತಿ ಮಿಕ್ಸಿಗೆ ಹಾಕ್ಕೊಂಡು ನಾನು ಹಿಟ್ಟು ಸೋಸೋ ಜರಡಿನ ತೊಗೊಂಡು ಅದನ್ನು ಹಿಟ್ಟನ್ನ ಕಡ್ಯಾಕೆ ಮಾಡ್ಕೋತೀನಿ ರೀ ನೋಡಿರಿ. ಈ ರೀತಿ ಬೇಳೆ ಆಗ್ಯಾವ ನೋಡಿರಿ. ಎಲ್ಲ ಬೇಳೆನೂ ಅದೇ ರೀತಿ ಸೇಮ್ ಹಾಕ್ಕೊಂಡು ನಾನು ಬೇಳೆ ಮಾಡ್ಕೊಂಡು ಇಟ್ಕೊಂಡಿನಿ ಫ್ರೆಂಡ್ಸ. ಇದನ್ನು ನಾವೀಗ ಈ ಬೇಳೆನ ನೋಡ್ರಿ ಈಗ ಮಿಕ್ಸಿಗೆ ಹಾಕೊಂಡ್ರು ಕೂಡ ಪೌಡ್ರ್ ಆಗುತ್ತೆ. ಆದರೆ ನಮ್ಮ ಮನೆಯಲ್ಲಿ ಗಿರಣಿ ಇದೆ ಅಂತ ನಾನು ಗಿರಣಿಗೆ ಹಾಕ್ಕೊಂಡು ಈ ರೀತಿ ಹಿಟ್ಟನ್ನ ರೆಡಿ ಮಾಡ್ಕೊಂಡಿನಿ ಫ್ರೆಂಡ್ಸ. ಇದು ನೀವು ಸ್ಕಿಪ್ ಮಾಡಲೇ ನೋಡಿದ್ರೆ ಗೊತ್ತಿರುತ್ತೆ. ಅಂದ್ರೆ ಉಂಡೆ ಮಾಡ್ಲಾತ್ತೀನಿ ರೀ ಫ್ರೆಂಡ್ಸ ನಾನು. ಹೆಸರಿನ ಉಂಡೆ, ಹೆಸರಿನ ಉಂಡೆಗೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ರೀ. ಹೆಸರು ಉಂಡೆ ಮಾಡ್ಲಿಕ್ಕೆ ನೋಡಿರಿ, ಅದಕ್ಕೆ ಬೇಕಾಗುವಷ್ಟು ಒಂದು ಕೆ ಜಿ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಹಾಗೆ ಒಂದಿಷ್ಟು ಇಲಾಚಿ ಪೌಡರ್, ಸಾರಿ ಜಾಕಾಯಿ ಪೌಡರ್, ಹಾಗೆ ಒಂದಿಷ್ಟು ಸಕ್ಕರೆ, ಒಂದು ಅರ್ಧ ಬಟ್ಲಾಗುವಷ್ಟು ತುಪ್ಪ, ಹಾಗೆ ಒಂದು ಕಪ್ಪು ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ ರೀ. ಇದನ್ನು ನಾವೀಗ ಈ ಹಿಟ್ಟಿನೊಳಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಬೆಲ್ಲನ ಮೊದಲು.
ಈ ಬೆಲ್ಲನ ಮೊದಲು ಪೂರ್ಣ ಹಿಟ್ಟಿನೊಳಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ. ಹಬ್ಬದೊಳಗೆ, ಪಂಚಮಿ ಹಬ್ಬದೊಳಗಂತೂ ನಮ್ಮ ಉತ್ತರ ಕರ್ನಾಟಕದ ಸೈಡು ಪ್ರತಿಯೊಂದು ಮನೆಯಲ್ಲಿ ಮಾಡ್ತಾರಂತ ಅಂದ್ಕೊಂಡಿದ್ದೀನಿ ನೋಡಿರಿ. ಈ ರೀತಿ ಕೈಲೇ ತಿಕ್ಕಬೇಕಾಗತ್ತೆ ರೀ ಫ್ರೆಂಡ್ಸ, ತುಂಬಾ ಟೈಮ್ ಹಿಡಿಯುತ್ತೆ. ಅದ್ರ ಸಲುವಾಗಿ ನಾನು ಈ ರೀತಿ ಮಿಕ್ಸಿಗೆ ಬೆಲ್ಲ ಮತ್ತು ಹೆಸರನ್ನ ಸೇರಿಸಿರೋದನ್ನು ಮಿಕ್ಸಿಗೆ ಹಾಕೋತಾ ಇದ್ದೀನಿ ನೋಡಿರಿ. ಈ ರೀತಿ ಬೆಲ್ಲ ಮತ್ತು ಹೆಸರು ಹಿಟ್ಟನ್ನ ಹಾಕ್ಕೊಂಡು ಎರಡೂ ಮಿಕ್ಸ್ ಆಗಿದೆ ನೋಡಿ ಫ್ರೆಂಡ್ಸ. ಕಲರ್ ಚೇಂಜ್ ಆಗಿದೆ ಅನಿಸುತ್ತೆ, ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಅದೇ ರೀತಿ ಎಲ್ಲ ಹಿಟ್ಟು ಮತ್ತು ಹಾಗೆ ಬೆಲ್ಲನ ಸೇರಿಸ್ಕೊಂಡು ಈ ರೀತಿ ಪೌಡ್ರನ್ನ ರೆಡಿ ಮಾಡ್ಕೊಂಡು ನೋಡಿರಿ. ತುಂಬಾ ಈಜಿ ಫ್ರೆಂಡ್ಸ. ಈ ಟೈಮ್ದಾಗಂತೂ ಮಿಕ್ಸಿಯಲ್ಲಿ ಪ್ರತಿಯೊಂದನ್ನು ನಾವು ಅರ್ಜೆಂಟ್ ಮಾಡಬೇಕು, ಲೇಟ್ ಆಗ್ಲಾಬ ಲೇಟ್ ಆಗಬಾರ್ದು ಅಂದ್ಕೊಂಡ್ರೆ ಈ ರೀತಿ ನಾವು ಈಸಿಯಾಗಿ ಮಾಡ್ಲಿಕ್ಕೆ ನಮ್ಗೆ ಮಿಕ್ಸಿಗಳು ಅನುಕೂಲ ಅದಾವ ನೋಡಿರಿ. ಆ ಟೈಮಲ್ಲೆಲ್ಲ ಮೊದಲೆಲ್ಲ ನಾವು ಸಣ್ಣವರಿದ್ದಾಗ ಕೈಲೇ ಒಂದೊಂದು ಬುಟ್ಟಿ ಒಳಗೆ ಹಾಕಿ ಕೊಡ್ತಿದ್ದು ನೋಡ್ರಿ ನಮ್ಮವ್ವ. ಈ ರೀತಿ ನಾವು ಕೈಲೇ ತಿಕ್ತಿದ್ದೇವ್ರಿ, ಮೆತ್ತಗೆ ಉಂಡೆ ಆಗೋ ತನಕ ಕೈಲೇ ಪೂರ್ಣ ಹದ ಮಾಡ್ಕೋತಿದ್ದೇವ್ರಿ ನಾವು. ಆದರೆ ಈಗೇನು ಹೈರಾಣ ಇಲ್ಲ ನೋಡ್ರಿ, ಯಾಕಂದ್ರೆ ಎಲ್ಲ ಮಿಕ್ಸಿ ಒಳಗೆ ಪ್ರತಿಯೊಂದು ನಾವು ಐದೇ ಐದು ನಿಮಿಷದಲ್ಲಿ ಮಾಡ್ಕೋಬೋದು ನೋಡ್ರಿ. ಮಿಕ್ಸಿಗೆ ಹಾಕಿದ್ರೂ ಕೂಡ ಈ ರೀತಿ ಕೈಲೇ ನಾವು ಹದ ಮಾಡ್ಕೊಂಡ್ರೆ ಉಂಡೆ ಕಟ್ಟೋಕ್ಕಾಗದ್ರಿ ಫ್ರೆಂಡ್ಸ. ಯಾಕಂದ್ರೆ ಮಿಕ್ಸಿಗೆ ಹಾಕಿರೋ ಉದ್ದೇಶ ಏನಂದ್ರೆ ಬೆಲ್ಲ ಪೂರ್ಣ ಹಿಟ್ಟಿನೊಳಗೆ ಮಿಕ್ಸ್ ಆಗುತ್ತೆ ಅಂದ್ಕೊಂಡು, ಆದರೂ ಕೂಡ ಅರ್ಧ ಕೆಲಸ ಕಮ್ಮಿ ಆಗುತ್ತೆ ರೀ ಮಿಕ್ಸಿಗೆ ಹಾಕೋದ್ರಿಂದ. ಈ ರೀತಿ ಇನ್ನೂ ಒಂದು ಐದರಿಂದ ಹತ್ತು ನಿಮಿಷ ನಾವು ಹಿಟ್ಟನ್ನ ಪೂರ್ಣ ಹದ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ ಹಿಟ್ಟು ಈಗ ಪರ್ಫೆಕ್ಟಾಗಿ ಉಂಡೆ ಕಟ್ಲಿಕ್ಕೆ ಬರ್ತದೆ ನೋಡ್ರಿ. ಈಗ ತೋರಿಸ್ತಾ ಇದ್ದಾರೆ, ಆ ರೀತಿ ಮೆತ್ತಗಾಗ್ಬೇಕ್ರಿ ಹಿಟ್ಟು. ಅದಕ್ಕೆ ನಾವೀಗ ಒಂದಿಷ್ಟು ಜಾಕಾಯಿ ಪೌಡರ್ ಅಂದರೆ ಜಾಜಿಕಾಯಿ ಪೌಡರ್ನ ಸೇರಿಸ್ಕೋತಾ ಇದ್ದೀವಿ. ನೋಡಿಕೊಂಡು ಒಂದು ಅರ್ಧ ಬಟ್ಲು ಬಟ್ಲಾಗುವಷ್ಟು ಬೇಕಿದ್ರೆ ನೀವು ಇಷ್ಟು ಹಾಕ್ಕೊಂಡ್ರೆ ನಡೀತೆ, ಆದರೆ ಒಂದು ಅರ್ಧ ಬಟ್ಲಾಗುವಷ್ಟು ಕೊಬ್ಬರಿ ತುರಿ, ಒಂದು ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೋಬೇಕ್ರಿ. ಸಕ್ಕರೆ ಹಾಕೋದ್ರಿಂದ ಉಂಡೆ ತಿನ್ನುವಾಗ ತುಂಬಾ ಟೇಸ್ಟ್ ಬರ್ತವೆ. ಇದನ್ನೆಲ್ಲ ಪೂರ್ಣ ಹಿಟ್ಟಿನೊಳಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಆ ಜಾಜಿಕಾಯಿ ಪೌಡ್ರ್ ವಾಸು ಪೂರ್ಣ ಎಲ್ಲ ಹಿಟ್ಟಿನೊಳಗೆ ಮಿಕ್ಸ್ ಆಯಿತು ಅಂದ್ರೆ ತಿನ್ನುವಾಗ ಮಾತ್ರ ನೋಡ್ರಿ. ಒಂದಿಷ್ಟು ತುಪ್ಪನ ಬಿಸಿ ಮಾಡಿಕೊಂಡು ಹಿಟ್ಟಿನೊಳಗೆ ಈ ರೀತಿ ಸೇರಿಸ್ಕೊಂಡ್ರೆ ಉಂಡೆ ಕಟ್ಲಿಕ್ಕೆ ಹಿಟ್ಟು ರೆಡಿ ಆಗುತ್ತೆ ನೋಡಿ ಫ್ರೆಂಡ್ಸ.
ಸ್ವಲ್ಪ ಬಿಸಿ ಇರುವಾಗ ನೋಡಿಕೊಂಡು ನಾವು ಈ ರೀತಿ ನೋಡ್ರಿ, ಮಿಕ್ಸಿಗೆ ಹಾಕ್ಕೊಂಡಾಗ ಯಾವ ರೀತಿ ಇತ್ತು ಪೌಡ್ರ್, ಈಗ ಯಾವ ರೀತಿ ಕಾಣ್ತಾ ಇದೆ ಅಂತ ನೋಡಿರಿ. ನಿಮ್ಗೆ ಬೇಕಾದ ಸೈಜಿಗೆ ಅಥವಾ ನೀವು ಬೇಕಾದ ಆಕಾರಕ್ಕೆ ಕೂಡ ಕಟ್ಕೋಬೋದು. ನಮ್ಮ ಸೈಡ್ ಇವತ್ತು ಉಂಡೆ ಅಂತ ಕಟ್ತಾರೆ ನಮ್ಮವರು, ಆದರೆ ನಮ್ಮ ಅತ್ತೆ ಈ ರೀತಿ ರೌಂಡಾಗಿ ಉಂಡೆ ಕಟ್ಟ್ಯಾರ ನೋಡಿರಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ಸಪೋರ್ಟ್ ಮಾಡಿರಿ. ಮತ್ತು ಮಿನ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.